ರಾಜ್ಯ ಸರ್ಕಾರ ಕೊಡುವ ಗ್ಯಾರಂಟಿಗೆ ಮೋಸ ಹೋಗಬೇಡಿ. ಮಂಡ್ಯದ ಚಿನಕುರಳಿ ಗ್ರಾಮದಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ. ಮೋದಿ ಬಹಳ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ನೀರಾವರಿ ಸಚಿವರು ಇಡೀ ಬೆಂಗಳೂರನ್ನ ಬಾಚಿಕೊಳ್ತಾ ಇದ್ದಾರೆ. ನೀರಾವರಿ ಇಲಾಖೆ ಅಷ್ಟೇ ಬೆಂಗಳೂರನ್ನ ಬಾಚಿಕೊಳ್ತಾ ಇದ್ದಾರೆ. ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢಕ್ಕೆ ಹಣ ಕಳಿಸಿದ್ರು. ಯಾರ ಹಣ ಇದೆಲ್ಲ? ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢಕ್ಕೆ ಹೋಯ್ತಲ್ಲ ಈ ಹಣ ಯಾರದ್ದು? ಇದು ನಮ್ಮ ಹಣ ಅಂತ HD Devegowda ಪರೋಕ್ಷವಾಗಿ DCM DK Shivakumar ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಮೋದಿಯವರು ಬಹಳ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಈ ದೇಶ ಆಳುವ ಮೋದಿಯವರು ಅನೇಕ ಕಾರ್ಯಕ್ರಮಗಳು ಈ ಗ್ಯಾರಂಟಿಯ ಬಗ್ಗೆ ಪಟ್ಟಿ.
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇಲ್ಲೇ ಉಪೇಂದ್ರನ ತೆಗಿತಾರೆ, ನಾನು ಓದಲಿಕ್ಕೆ ಹೋಗುವ ನೀರು ಬಿಟ್ಟರು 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 ಬಿಟ್ಟರು. ಕರ್ನಾಟಕದಲ್ಲಿ ಒಬ್ಬ ನೀರಾವರಿ ಮಂತ್ರಿ ಇದ್ದಾರೆ, ತುಂಬಾ ತಜ್ಞರು. ಅವರಿಗೆ ಬರೀ ನೀರಾವರಿ ಅಲ್ಲ, ಇಡೀ Bengaluru BDA, water supply sewerage board, corporation, planning authority, ನೀರಾವರಿ, ಹೀಗೆ ಇದು ಶೀತ ತಗೊಳ್ಳೋದಲ್ಲ.
ಮಂಡ್ಯ ಲೋಕಸಭಾ ಅಖಾಡ ರಂಗೇರ್ತಾ ಇದೆ. ಇವತ್ತು ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮಂಡ್ಯ ತಾಲೂಕಿನ ಹೆಚ್ ಮಲ್ಲಿಗೆರೆ ಗ್ರಾಮದಲ್ಲಿ ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಚುನಾವಣಾ ಪ್ರಚಾರಕ್ಕೂ ಮುನ್ನ ಗ್ರಾಮದಲ್ಲಿನ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ಮಾಜಿ ಶಾಸಕರಾದ ರಾಮಣ್ಣ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ CD Gangadhar ಸೇರಿದಂತೆ ಹಲವು ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪೂಜ್ಯ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ತುಂಬಾ ಗೌರವ ಇದೆ. ಯಾಕೆಂದ್ರೆ ಅದಾದ ನಂತರ ಏನಾದ್ರೆ ಪೂಜ್ಯ ಎಸ್ ಕೃಷ್ಣಾಜಿಯವರು ಜೊತೆಗೆ ಕುಮಾರಸ್ವಾಮಿ ಅವರು ನಮ್ಮ ಭಾಗದ ಮುಖ್ಯಮಂತ್ರಿಗಳಾದರು.
ಜೊತೆಗೆ ನೂರಾರು ಕಾರ್ಯಕರ್ತರು ಕೂಡ ಪ್ರಚಾರದ ಸಂದರ್ಭದಲ್ಲಿ ಜೊತೆ ಇದ್ರು.
ನಮ್ಗೆ ತುಂಬಾ ಸಂತೋಷ ಇದೆ, ಅದ್ರ ಬಗ್ಗೆ ಮಾತಿಲ್ಲ. ಆದ್ರೆ ನಮ್ಮ ಜಿಲ್ಲೆಯನ್ನ ನಮ್ಮ ಇದಕ್ಕೂ ಬಹಳ ಸಮಾಜ ಪ್ರಯೋಜನಕ್ಕೆ ಎಷ್ಟು ಸಹಕಾರ ಆಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಒಂದು ಉದಾಹರಣೆ, ನಾನು ನಿನ್ನೆ ಮಂಡ್ಯ ಕ್ಷೇತ್ರದಲ್ಲಿ ಮೊನ್ನೆ ನಾವು ಪ್ರವಾಸ ಮಾಡಿದ್ರು.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಅಣ್ಣಾ ಸಾಹೇಬ್ ಜೊಲ್ಲೆ ಮತಯಾಚನೆ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಕ್ಷೇತ್ರದಲ್ಲಿ ಅಬ್ಬರದ ಕ್ಯಾಂಪೇನ್ ಮಾಡಿದ್ದಾರೆ. ಸಾವಿರಾರು ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಬಹಿರಂಗ ಸಮಾವೇಶದಲ್ಲಿ ಮಾತನಾಡಿದ ಅಣ್ಣಾ ಸಾಹೇಬ್ ಜೊಲ್ಲೆ ತಮಗೆ ಮತ ನೀಡಿ ಮೋದಿಯವರ ಕೈ ಬಲಪಡಿಸುವಂತೆ ಮನವಿ ಮಾಡಿದ್ದಾರೆ. ಇನ್ನು ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಅರವಿಂದ್ ಬೆಲ್ಲದ್ ಸೇರಿದಂತೆ ಜೆಡಿಎಸ್ ಬಿಜೆಪಿ ಮುಖಂಡರು ಸಾಥ್ ನೀಡಿದ್ದಾರೆ.
ಸದೈವ 5 ವರ್ಷ ಪರ್ಯಂತ ನಾನು ತಮ್ಮ ಜೊತೆಗಿದ್ದೀನಿ, ಮುಂದೂ ಕೂಡ ಇರಾವಿದ್ದೇನೆ. ಆದ್ರೆ ಇವತ್ತು ಸುಮಾರು ನಮ್ಮ ಲೋಕಸಭೆಯಲ್ಲಿ 650 ಹಳ್ಳಿ, ಅದರಲ್ಲಿ ಸುಮಾರು 550ಕ್ಕೂ ಹೆಚ್ಚು ಹಳ್ಳಿಗಳನ್ನು ನಾನು ಭೇಟಿ ಕೊಟ್ಟಿರ್ಬೋದು ಅಂತ ನನಗನ್ಸ್ತದೆ. ಮತ್ತು ಪ್ರತಿ ಲೋಕಸಭೆ ಸದಸ್ಯ ಬರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗೆ 5 ಲಕ್ಷ ಆದರೂ ಗ್ರ್ಯಾಂಟ್ ಕೂಡ ಹಾಕಿದ್ದೇನೆ. ಯಾಕೆಂತ ಹೇಳ್ತೇನೆ ಅಂದ್ರೆ, ಬಹುತೇಕ ಯಮಕನಮರಡಿಯಲ್ಲಿ ನಾನು ಬಂದಾಗ ಅವರಟ್ಟು ನನಗೆ ಪ್ರೀತಿ ವಾತ್ಸಲ್ಯ ತೋರಿಸಿದಂತ ಇನ್ನೊಂದು ಮತಕ್ಷೇತ್ರ ಇಲ್ಲ ಅಂತ ನನಗೆ ಅನಿಸ್ತದೆ. ಅಷ್ಟೊಂದು ತಾವು ಎಲ್ಲರೂ ಬೆಂಬಲವಾಗಿ ನಿಂತಿದ್ದೀರಿ. ಆದರೂ ಕೂಡ ಈ ಹೋದ ವಿಧಾನಸಭೆಯಲ್ಲಿ ಸುಮಾರು ನಾವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು 2000ದಲ್ಲಿ ಕಳ್ಕೊಂಡಿದ್ದೆವು. ಆದರೆ ಈ ಸಲ ನಮ್ಮಲ್ಲೇನೋ ಗೊಂದಲ ಆಗಿ ಏನೋ ನಾವು ಕಳ್ಕೊಂಡಿರ್ಬೋದು. ಆದರೆ ಮುಂದಿನ ದಿನಮಾನದಲ್ಲಿ ಮಾರುತಿ ಅಷ್ಟಿಗೆಯವರು ಇರ್ಬೋದು, ಬಸವರಾಜ್ ಹುಂದ್ರಿಯವರು ಇರ್ಬೋದು, ಅಥವಾ ನಾವಿರ್ಬೋದು, ಎಲ್ಲರೂ ಸೇರಿನ ಒಕ್ಕಟ್ಟಾಗಿ ಹಿಂದೆ ಆದ ತಪ್ಪನ್ನು ಮುಂದೆ ಮಾಡ್ದೇನ ಒಮ್ಮತ ಅಭ್ಯರ್ಥಿಯಾಗಿ ಮಾಡಿ ಇಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಪತಾಕೆಯನ್ನು ಹಾರಿಸ್ತೀರ ಅಂತ ನಾನು ಭಾವಿಸ್ತೀನಿ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಭರ್ಜರಿ ಪ್ರಚಾರವನ್ನ ನಡೆಸಿದ್ದಾರೆ. ಬೆಂಗಳೂರಿನ ವಿವಿಧ ವಾರ್ಡ್ಗಳಲ್ಲಿ ಸೌಮ್ಯ ರೆಡ್ಡಿ ಪ್ರಚಾರ ನಡೆಸಿದ್ರು. ಹೊಂಬೇಗೌಡ ನಗರ, ಸಿದ್ದಾಪುರ, ಜಯನಗರ, ವಿವಿಪುರಂ, ಸುಧಾಮನಗರ ಸೇರಿದಂತೆ ಪ್ರಮುಖ ನಾಯಕರ ಮನೆಗಳಿಗೂ ಭೇಟಿ ನೀಡಿ ಪ್ರಚಾರವನ್ನ ನಡೆಸಿದ್ದಾರೆ.
ಬೆಳಗಿಂದ ನಾವು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ನಾವು ಬಹಳ ಅದ್ಭುತವಾಗಿ ಪ್ರಚಾರ ಆಗ್ತಾ ಇದೆ. ನಮ್ಮ ತಂದೆ ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಅವರು ಸಹ ಅರ್ಧ ಇಲ್ಲಿ ಚಿಕ್ಕಪೇಟೆ ಹಳೆ ಜಯನಗರಕ್ಕೆ ಬರ್ತಿತ್ತು. ಮತ್ತು ಇಲ್ಲಿ ನಮ್ಮ ಮಾಜಿ MLA ಆದಂಥ ಶ್ರೀ ದೇವರಾಜ್, RV Devaraj sir ಅವರು ಸಹ ಅವರು ಕ್ಷೇತ್ರ ಇದು. ಮತ್ತು ನಮ್ಮ ಕಾರ್ಪೊರೇಟರು ನಮ್ಮ ಉದಯ್ ಕುಮಾರ್ ಸರ್ ಅವರು, ಯುವರಾಜ್ ಅವರು ಸಹ ಸುಧಾಮ್ ನಗರ ಕಾರ್ಪೊರೇಟ್ರು, ಮತ್ತು ಎಲ್ಲ ಹಿರಿಯರು ಕೃಷ್ಣಪ್ಪ ಅವರು ಎಲ್ಲರೂ ಇವತ್ತು ವಿಶೇಷವಾಗಿ ಈಗ ಬೆಳಿಗ್ಗೆ ಲಕ್ಕಸಂದ್ರ, ವಿಲ್ಸನ್ ಗಾರ್ಡನ್, ಹೊಂಬೇಗೌಡ ನಗರ್, ಆಮೇಲೆ ತಿಲಕ್ ನಗರ್, ಈಗ ಸಿದ್ದಾಪುರ ಎಲ್ಲ ಮುಗಿಸ್ಕೊಂಡು ಈಗ ನಾವು ಲಾಲ್ಬಾಗ್ ಪಾಸ್ ಆಗ್ತಾ ಇದ್ದೀವಿ.
ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಕ್ಯಾಂಪೇನ್ ಮಾಡಿದ್ದಾರೆ. ಹರಪನಹಳ್ಳಿ ತಾಲೂಕಿನ ರಾಮಘಟ್ಟದಲ್ಲಿ ಪ್ರಚಾರ ಮಾಡಿದ್ರು. ಇದೇ ವೇಳೆ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಗುಡುಗಿದ್ದಾರೆ. ಯಾರ ಕಪಾಳಕ್ಕೆ ಯಾರು ಹೊಡಿತಾರೆ ಅನ್ನೋದನ್ನ ಚುನಾವಣೆಯಲ್ಲಿ ಜನ ತೋರಿಸ್ತಾರೆ. ಮೋದಿ ನಾಯಕತ್ವ ಉಳಿಸ್ಕೊಳ್ಬೇಕು, ಮೋದಿ ನಾಯಕತ್ವ ಉಳಿದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ ಅಂತ ಗಾಯತ್ರಿ ಸಿದ್ದೇಶ್ವರ್ ಹೇಳಿದ್ದಾರೆ.
ನಾಯಕತ್ವ ನಮಗೆ ಬೇಕು ಅಂದ್ರೆ ಮೋದಿಜಿ ಅಂದ್ರೆ ಯಾರು? ಮೋದಿಜಿ ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿಂದನೂ ನಮ್ಮ ನಾಯಕ ಮೋದಿಜಿ ಅಂತ ಹೇಳ್ತಾರೆ. ಮೋದಿಜಿ ಮೋದಿ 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 ಅಂತ ಯಾಕಂತಾರೆ? ಮೋದಿ ಮೋದಿ ಅನ್ನೋರಿಗೆ ತಂಗಡಿಗೆ ಒಬ್ರು ಹೇಳಿದಾರೆ ಕಪಾಳ ಕೊಡಿರಿ ಅಂತ. ಯಾರಿಗೆ ಕಪಾಳಕ್ಕೆ ಯಾರು ಹೊಡೆದು ಮಲಗಿಸ್ತಾರೆ ಅಂತ ನೀವೆಲ್ಲ ತೋರಿಸ್ಕೊಡ್ಬೇಕು. ಮತ್ತೊಮ್ಮೆ ಮೋದಿ ಬರ್ಬೇಕು, ಮೋದಿಯವರ ನಾಯಕತ್ವ ನಮಗೆ ಬೇಕು ಅಂದ್ರೆ ತಮ್ಮ ನನ್ನ ಗುರುತಾದ ಕಮಲದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ತಾವು ಕೊಡೋದು ಅಲ್ಲದೆ ಅಕ್ಕಪಕ್ಕದವರಿಗೆಲ್ಲ ಹೇಳಿ, ಮತ್ತೆ ಅಣ್ಣ ತಮ್ಮಂದಿರು, ಮತ್ತೆ ಯಾರಾದ್ರೂ ಬೇರೆ ಊರಿನಲ್ಲಿ ಇದ್ರು ಸಹ, ಎಲ್ಲೇ ಭಾರತ ದೇಶದಲ್ಲಿರ್ಲಿ, ಯಾವ ಭಾರತ ದೇಶದ ಮೂಲೆಯಲ್ಲೇ ಇರ್ಲಿ, ಕಮಲದ ಗುರುತಿಗೆ ಓಟ್ ಹಾಕ್ರಿ, ಆ ಓಟು ಮೋದಿಜಿ ಅವರಿಗೆ ತಲುಪುತ್ತೆ ಅಂತ ತಾವೆಲ್ಲರೂ ಹೇಳ್ಬೇಕು ಅಂತ ಹೇಳಿ, ಮೋದಿಜಿ ಅಂದ್ರೆ ಯಾರು? ಮೋದಿಜಿ ಅಂದ್ರೆ.